ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಭಾರತದ ಉಕ್ಕಿನ ಮಹಿಳೆ ಎಂದು ಯಾರನ್ನು ಕರೆಯುತ್ತಾರೆ? Option A Sonia Gandhi, option B Indira Gandhi, option C Pratibha Patil, option D Sushma Swaraj. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಇಂದಿರಾ ಗಾಂಧಿ. ಭಾರತದ ಉಕ್ಕಿನ ಮಹಿಳೆ ಎಂದು ಇಂದಿರಾ ಗಾಂಧಿ ಅವರನ್ನು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಪ್ರಸಿದ್ಧ ಗಿರಿಧಾಮ ಮನಾಲಿ ಯಾವ ರಾಜ್ಯದಲ್ಲಿದೆ? Option A Punjab, option B New Delhi, option C Uttarakhand, option D Himachal Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹಿಮಾಚಲ್ ಪ್ರದೇಶ್. ಪ್ರಸಿದ್ಧ ಗಿರಿಧಾಮ ಮನಾಲಿಯು ಹಿಮಾಚಲ ಪ್ರದೇಶದಲ್ಲಿ ಇದೆ. ಮುಂದಿನ ಪ್ರಶ್ನೆ, ನೂರು ಪ್ರತಿಶತ ಸಾವಯವವಾಗಿರುವ ಭಾರತದ ಮೊದಲ ರಾಜ್ಯ ಯಾವುದು? Option A Kerala, option B Meghalaya, option C Sikkim, option D Odisha. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸಿಕ್ಕಿಂ. ನೂರು ಪ್ರತಿಶತ ಸಾವಯವವಾಗಿರುವ ಭಾರತದ ಮೊದಲ ರಾಜ್ಯ ಸಿಕ್ಕಿಂ ರಾಜ್ಯ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಭಾರತೀಯ ರಾಜ್ಯವು ತನ್ನ ಗಡಿಯನ್ನು ಮಯನ್ಮಾರ್, ಚೀನಾ ಮತ್ತು ಭೂತಾನ್ನೊಂದಿಗೆ ಹಂಚಿಕೊಳ್ಳುತ್ತದೆ? Option A Manipur, option B Meghalaya, option C Nagaland, option D Arunachal Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅರುಣಾಚಲ ಪ್ರದೇಶ್. ಅರುಣಾಚಲ ಪ್ರದೇಶವು ತನ್ನ ಗಡಿಯನ್ನು ಮಯನ್ಮಾರ್, ಚೀನಾ ಮತ್ತು ಭೂತಾನ್ನೊಂದಿಗೆ ಹಂಚಿಕೊಳ್ಳುತ್ತದೆ. ಮುಂದಿನ ಪ್ರಶ್ನೆ, ಭಾಭಾ ನ್ಯೂಕ್ಲಿಯರ್ ರಿಸರ್ಚ್ ಸೆಂಟರ್ ಯಾವ ನಗರದಲ್ಲಿದೆ? Option A Mumbai, option B Chennai, option C Nagpur, option D Bengaluru. ಈ ಪ್ರಶ್ನೆಯ ಸರಿಯಾದ ಉತ್ತರ option A Mumbai. Bhabha Nuclear Research Centre Mumbai ನಗರದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಭಾರತದ ರಾಜ್ಯದ ಮುಖ್ಯಸ್ಥ ಎಂದು ಯಾರನ್ನು ಪರಿಗಣಿಸಲಾಗುತ್ತದೆ? Option A governor, option B ಪ್ರಧಾನಮಂತ್ರಿ, ಆಪ್ಷನ್ ಸಿ ಮುಖ್ಯಮಂತ್ರಿ, ಆಪ್ಷನ್ ಡಿ ರಾಷ್ಟ್ರಪತಿಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ರಾಷ್ಟ್ರಪತಿಗಳು. ಭಾರತದ ರಾಜ್ಯದ ಮುಖ್ಯಸ್ಥ ಎಂದು ರಾಷ್ಟ್ರಪತಿಗಳನ್ನು ಪರಿಗಣಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಕ್ಷಗಾನವು ಭಾರತದ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Option A Tamil Nadu, option B Gujarat, option C Karnataka, option D Maharashtra.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕರ್ನಾಟಕ. ಯಕ್ಷಗಾನವು ಭಾರತದ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಿಸಿದ ನೃತ್ಯವಾಗಿದೆ. ಮುಂದಿನ ಪ್ರಶ್ನೆ, ಭಾರತದ ಆಧ್ಯಾತ್ಮಿಕ ರಾಜಧಾನಿ ಯಾವುದು? Option A Kolkata, option B Mumbai, option C Varanasi, option D Dehradun. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ವಾರಣಾಸಿ. ಭಾರತದ ಆಧ್ಯಾತ್ಮಿಕ ರಾಜಧಾನಿ ವಾರಣಾಸಿ ಆಗಿದೆ. ಮುಂದಿನ ಪ್ರಶ್ನೆ, ಚೆಸ್ ಯಾವ ದೇಶದಲ್ಲಿ ಮೊದಲು ಹುಟ್ಟಿಕೊಂಡಿತು? Option A Russia, option B China, option C Japan, option D Bharat. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ. ಚೆಸ್ ಮೊದಲು ಭಾರತ ದೇಶದಲ್ಲಿ ಹುಟ್ಟಿಕೊಂಡಿತು. ಮುಂದಿನ ಪ್ರಶ್ನೆ, ಗೇಟ್ವೇ ಆಫ್ ಇಂಡಿಯಾವನ್ನು ಯಾರು ನಿರ್ಮಿಸಿದರು? Option A Frank Gehry, option B Edwin Lutyens, option C William Emerson, option D George Wittet. ಈ ಪ್ರಶ್ನೆಯ ಸರಿಯಾದ ಉತ್ತರ option D George Wittet. Gateway of ಇಂಡಿಯಾವನ್ನು ಜಾರ್ಜ್ ವಿಟೆಟ್ ಅವರು ನಿರ್ಮಿಸಿದರು. ಮುಂದಿನ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರು ಯೋಗದ ಸ್ಥಾಪಕರು? Option A Atreya, option B Wardant, option C Patanjali, option D Banabhatta. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಪತಂಜಲಿ. ಪತಂಜಲಿಯವರು ಯೋಗದ ಸ್ಥಾಪಕರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಸತಿ ಪದ್ಧತಿಯನ್ನು ಹೆಚ್ಚು ವಿರೋಧಿಸಿದವರು ಯಾರು? Option A Raja Ram Mohan Roy, option B Ramakrishna Paramahamsa, option C Henry Vivian Derozio, option D Keshav Chandra Sen. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ರಾಜಾ ರಾಮ್ ಮೋಹನ್ ರಾಯ್. ಸತಿ ಪದ್ಧತಿಯನ್ನು ಹೆಚ್ಚು ವಿರೋಧಿಸಿದವರು ರಾಜಾರಾಮ್ ಮೋಹನ್ ರಾಯ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಮೌರ್ಯ ರಾಜವಂಶದ ಕೊನೆಯ ದೊರೆ ಯಾರು? Option A Chandragupta, option B Ashoka, option C Brihadratha, option D Bindusara. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬೃಹದ್ರಥ. ಮೌರ್ಯ ರಾಜವಂಶದ ಕೊನೆಯ ದೊರೆ ಬೃಹದ್ರಥ ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವುದರಿಂದ ಉಣ್ಣೆಯನ್ನು ಪಡೆಯಲಾಗುವುದಿಲ್ಲ? ಆಪ್ಷನ್ ಎ ಹಂದಿ, ಆಪ್ಷನ್ ಬಿ ಮೊಲ, ಆಪ್ಷನ್ ಸಿ ಮೇಕೆ, ಆಪ್ಷನ್ ಡಿ ಕುರಿಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹಂದಿ. ಹಂದಿಯಿಂದ ಉಣ್ಣೆಯನ್ನು ಪಡೆಯಲಾಗುವುದಿಲ್ಲ. ಮುಂದಿನ ಪ್ರಶ್ನೆ, ರೈಲು ಎಂಜಿನ್ನ ಸಂಶೋಧಕರು ಯಾರು? Option A George Orwell, option B Abdul Ghaffar Khan, option C George Stephenson, option D ಇತರೆ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜಾರ್ಜ್ ಸ್ಟೀಫನ್ಸನ್. ರೈಲು ಎಂಜಿನ್ನ ಸಂಶೋಧಕರು ಜಾರ್ಜ್ ಸ್ಟೀಫನ್ಸನ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಗೋಲ್ಡನ್ ಟೆಂಪಲ್ ಯಾವ ಸರೋವರದಲ್ಲಿದೆ? ಆಪ್ಷನ್ ಎ ಅಮೃತ ಸರೋವರ, ಆಪ್ಷನ್ ಬಿ ಚಿನ್ನದ ಸರೋವರ, ಆಪ್ಷನ್ ಸಿ ಹರಕೆ ಕೆರೆ, ಆಪ್ಷನ್ ಡಿ ಸುಖನಾ ಸರೋವರ. ಈ ಪ್ರಶ್ನೆಯ ಸರಿಯಾದ ಉತ್ತರ option A Amrit Sarovar. Golden temple Amrit ಸರೋವರದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಆಸ್ಕರ್ ಪ್ರಶಸ್ತಿಯು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? Option A cinema, option B ವಿಜ್ಞಾನ, ಆಪ್ಷನ್ ಸಿ ಚಿಕಿತ್ಸೆ, ಆಪ್ಷನ್ ಡಿ ಸಾಹಿತ್ಯ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸಿನಿಮಾ. ಆಸ್ಕರ್ ಪ್ರಶಸ್ತಿಯು ಸಿನಿಮಾ ಕ್ಷೇತ್ರಕ್ಕೆ ಸಂಬಂಧಿಸಿದ ಪ್ರಶಸ್ತಿ ಆಗಿದೆ. ಮುಂದಿನ ಪ್ರಶ್ನೆ, ರಾಣಿ ಲಕ್ಷ್ಮೀಬಾಯಿಯವರ ಮೂಲ ಹೆಸರೇನು? Option A Jayashree, option B Padma, option C Manikarnika, option D Ahalya. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮಣಿಕರ್ಣಿಕಾ. ರಾಣಿ ಲಕ್ಷ್ಮೀಬಾಯಿಯವರ ಮೂಲ ಹೆಸರು ಮಣಿಕರ್ಣಿಕಾ ಆಗಿದೆ. ಮುಂದಿನ ಪ್ರಶ್ನೆ, ವೇದಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಎರಡು, ಆಪ್ಷನ್ ಬಿ ಮೂರು, ಆಪ್ಷನ್ ಸಿ ನಾಲ್ಕು, ಆಪ್ಷನ್ ಡಿ ಐದು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನಾಲ್ಕು. ವೇದಗಳ ಸಂಖ್ಯೆ ಒಟ್ಟು ನಾಲ್ಕು ಆಗಿದೆ. ಮುಂದಿನ ಪ್ರಶ್ನೆ, ಎಲೆಕ್ಟ್ರಾನ್ ಅನ್ನು ಕಂಡುಹಿಡಿದವರು ಯಾರು? Option A Darwin, option B J Thomas, option C Kalam Azad, option D J J Thomson. ಈ ಪ್ರಶ್ನೆಯ ಸರಿಯಾದ ಉತ್ತರ option D J J Thomson. Electron ಅನ್ನು ಕಂಡುಹಿಡಿದವರು ಜೆ ಜೆ ಥಾಮ್ಸನ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಲೋಧಿ ರಾಜವಂಶದ ಕೊನೆಯ ದೊರೆ ಯಾರು? Option A Bahlol Lodi, option B Ibrahim Lodi, option C Daulat Khan Lodi, option D Sikandar Lodi. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಇಬ್ರಾಹಿಂ ಲೋಧಿ. ಲೋಧಿ ರಾಜವಂಶದ ಕೊನೆಯ ದೊರೆ ಇಬ್ರಾಹಿಂ ಲೋಧಿಯವರು ಆಗಿದ್ದಾರೆ.
ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.